ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ತಿಳಿದಿರುವಂತೆ ಹದಿನೆಂಟು ಏಪ್ರಿಲ್ ಎರಡ್ ಸಾವಿರದ ಎಂಟರಂದು ಇಂಡಿಯನ್ ಪ್ರೀಮಿಯರ್ ಲೀಗ್ ಅರ್ಥಾತ್ ಐಪಿಎಲ್ ಆರಂಭವಾಗಿ ಇದೇ ಮಾರ್ಚ್ ಇಪ್ಪತ್ತೆರಡರಿಂದ ಹದಿನೇಳು ಆರಂಭವಾಗುತ್ತಿದೆ ಪ್ರಸ್ತುತವಾಗಿ ಹತ್ತು ತಂಡಗಳು ಈ ಟೂರ್ನಿಯಲ್ಲಿ ಭಾಗವಹಿಸುತ್ತಿದ್ದು ಯುನೈಟೆಡ್ ಸ್ಪಿರಿಟ್ಸ್ ಮಾಲೀಕತ್ವದ ಆರ್ಸಿವಿ ತಂಡ ಕಳೆದ ಹದಿನೈದು ಋತುಗಳಲ್ಲಿ ಒಮ್ಮೆಯೂ ಸಹ ಪ್ರಶಸ್ತಿಯನ್ನು ಗೆಲ್ಲದೆ ಇದ್ದರೂ ಪ್ರಪಂಚಾದ್ಯಂತ ಇಂದಿಗೂ ಸಹ ಅತ್ಯಂತ ಹೆಚ್ಚಿನ ಕ್ರೀಡಾಭಿಮಾನಿಗಳನ್ನು ಹೊಂದಿರುವ ತಂಡ ಆರ್ಸಿಬಿಐ ಆಗಿರುವುದು ಅಚ್ಚರಿಯ ಸಂಗತಿಯಾಗಿದೆ ಟ್ರೋಫಿ ಗೆಲ್ಲು ಹಲವಾರು ಬಾರಿ ವಿಫಲವಾದ ನಂತರವೂ ಅದರ ಅಭಿಮಾನಿಗಳ ಹಿಂಬಾಲತದಲ್ಲಿ ಯಾವುದೇ ಇಳಿಕೆ ಆಗದೆ ಅತ್ಯಂತ ನಿಷ್ಠಾವಂತ ಅಭಿಮಾನಿಗಳನ್ನು ಹೊಂದಿರುವ ಫ್ರಾಂಚೈಸ್ ಎಲ್ಲೇ ಪ್ರಖ್ಯಾತವಾಗಿದೆ ತಂಡ ಪ್ರಶಸ್ತಿ ಗೆಲ್ಲದೆ ಹೋದರೂ ವಿರಾಟ್ ಕೊಹ್ಲಿ ಎಡಿ ಬಿ ಬಿಲಿಯರ್ಸ್ ಕ್ರಿಸ್ ಗೇಲ್ ಮ್ಯಾಕ್ಸ್ವೆಲ್ ಸಿರಾಜ್ ದಿನೇಶ್ ಕಾರ್ತಿಕ್ ಮುಂತಾದವರ ವೈಯಕ್ತಿಕ ಪ್ರದರ್ಶನಗಳಿಂದಾಗಿಯೇ ಕ್ರಿಕೆಟ್ ಪ್ರೇಮಿಗಳು ಆರ್ಸಿಬಿ ತಂಡವನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಇಂದಿಗೂ ಸಹ ಟ್ರೆಂಡಿಂಗ್ನಲ್ಲಿ ಎರಿಸಿದ್ದಾರೆ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಹೋದರೂ ಒಂದಲ್ಲ ಒಂದು ಕಡೆ ಆರ್ಸಿಬಿ ಅಭಿಮಾನಿಗಳನ್ನು ಕಾಣಬಹುದಾಗಿದ್ದು ಇತ್ತೀಚೆಗೆ ಕಾಶ್ಮೀರದ ಹೊರೆಯುವ ಗುಲ್ಮಾರ್ಗಿನ ಅತ್ಯಂತ ಎತ್ತರವಾದ ಬಹಳ ಸುಂದರವಾದ ವಿಹಂಗಮನೋಟ ಹೊಂದಿರುವ ಪ್ರದೇಶವಾದ ಗೊಂಡಾಲದಲ್ಲೂ ಸಹ ಆರ್ಸಿಬಿ ಅಭಿಮಾನಿ ಆತನು ಸಹ ಈ ಸಲ ಕಪ್ ಬಂದೆ ಎನ್ನುವ ರೋಚಕತೆ

सात किलोमीटर सात किलोमीटर और यहाँ पे तो आप फोन पे कर रहे हैं हाँ, क्या मिलता है सिग्नल आज यही ज्यादा चलता है तो यूपीआई ज्यादा चलता है अच्छा है आपका यूपी अच्छा है अच्छा है ना यही आज ज्यादा चलता है झंझट नहीं है नहीं चिल्लर आज ज्यादा नहीं चलता चलता है हम तो बेंगलुरु से आए हुए हैं आप बेंगलुरु से हाँ बेंगलुरु क्या जानते हैं आप बेंगलोर में मैं आरसीबी टीम को जानता हूँ आरसीबी यस आरसीबी इज माय फेवरेट टीम हाँ जिस टाइम आर सी बी जीते दिन के लिए मैं फ्री यहाँ भेजूंगा मैगी कॉफी चाय सब आपका नंबर लूंगा मैं वहाँ से जब आर सी जीत करता है ना वहाँ से फोन करके मैं यहाँ पे आता हूँ अगले दिन आना जब आर सी बी जीते हाँ कौन आपका अच्छा प्लेयर है प्लेयर है आर में यस कोहली है उस, उसके बाद है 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 सिराज और टीवी वाले हाँ सब अच्छे सब अच्छे लगते हैं लगता है कनाडा पे बोलते हैं ई सला कब नमदे ಇಂತಹ ಮತ್ತಷ್ಟು ಕುತೂಹಲ ಮಾಹಿತಿಗಾಗಿ ನಮ್ಮ ಚಾನೆಲ್ ನನ್ನು ಲೈಕ್ ಮಾಡಿ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಅದೇ ರೀತಿ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಶೇರ್ ಮಾಡೋದನ್ನು ಸಹ ಮರಿಬೇಡಿ ಏನಂತೀರಿ